ಕೋಟಿ ಬೆಲೆ ಬಾಳುವಂತಹ ಕಾರನ್ನ ಖರೀದಿ ಮಾಡಿದ ಕಾಂತಾರ ಸೂತ್ರಧಾರ ರಿಷಬ್ ಶೆಟ್ಟಿ. ಈ ಲಕ್ಸುರಿ ಕಾರ್ನ ಫೋಟೋಗಳು ಈ ಒಂದು ವಿಡಿಯೋದಲ್ಲಿ. ಕಾಂತಾರ ಸಿನಿಮಾ ಮೂಲಕ ದೇಶ ವಿದೇಶಗಳಲ್ಲಿ ಹೆಸರು ಮಾಡಿರುವಂತಹ ರಿಷಬ್ ಶೆಟ್ಟಿ ಈಗ ಹೊಸ ಕಾರನ್ನ ತಗೊಂಡು ಮತ್ತೆ ಸುದ್ದಿಯಾಗಿದ್ದಾರೆ. ಕಳೆದ 3 ವರ್ಷಗಳ ಹಿಂದೆ ಒಂದು ಕಾರನ್ನ ಖರೀದಿ ಮಾಡಿದ್ರು. ಈಗ ಅವರು ಕೋಟಿ ಬೆಲೆ ಬಾಳುವಂತಹ ಕಾರೊಂದನ್ನ ಖರೀದಿ ಮಾಡಿದ್ದಾರೆ. ಟೊಯೋಟಾ ವೆಲ್ಫೇರ್ ಅನ್ನುವಂತ ಕಾರನ್ನ ಖರೀದಿ ಮಾಡಿರುವಂತದ್ದು. ಇದಕ್ಕೆ 1.5 ಕೋಟಿ ರೂಪಾಯಿ ಬೆಲೆ ಇದೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ರಿಷಬ್ ಶೆಟ್ಟಿ ಅವರ ಮನೆಗೆ ಕಾರ್ ಡೆಲಿವರಿಯನ್ನ ಮಾಡಲಾಗಿರುವಂತದ್ದು. ರಿಷಬ್ನ ಪತ್ನಿ ಪ್ರಗತಿ ಶೆಟ್ಟಿ, ಮಗ ರಣವಿತ್ ಶೆಟ್ಟಿ, ಮಗಳು ರಾಧ್ಯಾ ಶೆಟ್ಟಿ ಕಾರನ್ನ ಬರಮಾಡಿಕೊಂಡಿದ್ದು ತಮ್ಮ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಕಿರಿಕ್ ಪಾರ್ಟಿ ಸಿನಿಮಾಕ್ಕೆ ನಿರ್ದೇಶನ ಮಾಡಿ ಬಂಪರ್ ಬೆಳೆ ತೆಗೆದಿದ್ದಂತಹ ರಿಷಬ್ ಶೆಟ್ಟಿ ನಂತರ ಕೆಲವು ಸೋಲುಗಳನ್ನ ಕೂಡ ನೋಡಿದ್ದಾರೆ. ಆದರೆ ಅವರ ಊರಿನ ಪ್ರದೇಶದ ಭೂತಾರಾಧನೆ ಕೋಲಾದ ಕಥೆಯನ್ನ ತೆರೆ ಮೇಲೆ ತಂದು ಅವರು ಇಡೀ ಪ್ರಪಂಚದಲ್ಲೇ ಹೆಸರುವಾಸಿಯಾದರು. ಈಗ ಕಾಂತಾರ ಭಾಗ 1 ಸಿನಿಮಾ ಮಾಡೋದಕ್ಕೆ ಸಿದ್ಧತೆಗಳು ನಡೀತಾ ಇದೆ. ಪ್ರೇಕ್ಷಕರು ಕೂಡ ಸಾಕಷ್ಟು ಕಾತರದಿಂದ ಕಾಯ್ತಾ ಇದ್ದಾರೆ. ರಿಷಬ್ ಶೆಟ್ಟಿ ಅವರ ಸಿನಿಮಾ ಮುಂಬರುವಂತಹ ಅಕ್ಟೋಬರ್ನಲ್ಲಿ ರಿಲೀಸ್ ಆಗುತ್ತೆ ಅಂತಲೂ ಹೇಳಲಾಗ್ತಾ ಇರುವಂತದ್ದು. ನಟ ನಿರ್ದೇಶಕ ರಿಷಬ್ ಶೆಟ್ಟಿ ಅವರು ಕಾಂತಾರ ಜೊತೆಗೆ ಬೇರೆ ಬೇರೆ ಸಿನಿಮಾಗಳ ನಿರ್ಮಾಣದಲ್ಲೂ ಕೂಡ ಬ್ಯುಸಿಯಾಗಿದ್ದಾರೆ. ಹೀಗಾಗಿ ಅವರು ಚಿತ್ರರಂಗದಲ್ಲಿ ಮತ್ತಷ್ಟು ಹೆಸರು ಗಳಿಸಿ ಗೆಲುವನ್ನ ಸಾಧಿಸಲಿ ಅನ್ನುವಂಥದ್ದು ನಮ್ಮ ಸಂಸ್ಥೆಯ ಆಶಯ. ಈ ಒಂದು ಮಾಹಿತಿ ತಮಗೆ ಇಷ್ಟ ಆಗಿದ್ರೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.